ಗಿರೀಶಣ್ಣ, ಏನು ಮಾಡ್ತಾಯಿದ್ದೀರಾ?
ಅಡಿಕೆ ಸಸಿಗಳಿಗೆ ಗೊಬ್ಬರ ಹಾಕ್ತಾಯಿದ್ದೀನಿ.
ಅಡಿಕೆ ಸಸಿ ಏನು ನಾಟಿ ಮಾಡಕ್ಕೆ ತರಿಸಿದ್ರಾ?
ಆ ನಾಟಿ ಮಾಡಿದ್ದೀನಿ, ಪ್ಯಾಕೆಟ್ ಮಾಡಿದ್ದೀನಿ. ಆ ಪ್ಯಾಕೆಟ್ಗೆ ಮಾಯಿಶ್ಚರ್ ಇರಲಿ ಅಂತ ಕೋಕೋ ಪಿಟ್ನುವೆ ಮತ್ತು ಸಗಣಿದು ಒಣಗಿರ್ತಕ್ಕಂಥ ಕೌಡಂಗ್ ಸಗಣಿ ಸಗಣಿ ಮತ್ತು ಇದನ್ನ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ.
ಹೌದಾ, ನೀವು? ಹಾಂ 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 ಇದು ನೀವೇ ಪ್ಯಾಕೆಟ್ ಮಾಡಿದ್ದು ನೀವೇನಾ?
ಹಾಂ, ನಾವೇ ಪ್ಯಾಕ್ ಮಾಡಿರೋದು. ಇದು
ಅಂದರೆ ಬಿತ್ತನೆ?
ಬಿತ್ತನೆ ನಮ್ಮ ಸ್ನೇಹಿತರ ಹತ್ರ ತರಿಸಿದ್ದೆ,
ಹಾಂ ಹಾಂ, ನೀವೇ ಪ್ಯಾಕೆಟ್ ಮಾಡ್ಕೊಂಡ್ರಿ.
ನಾವೇ ಪ್ಯಾಕೆಟ್ ಮಾಡಿರೋದು.
ಇದು ಪ್ಯಾಕೆಟ್ ಮಾಡು ಎಷ್ಟು ಅನುಭವ ಪ್ಯಾಕೆಟ್ ಮಾಡೋದ್ರಲ್ಲಿ?
ಇದೇ ಫಸ್ಟ್ ಟೈಮ್,
ಹೌದಾ, ಚೆನ್ನಾಗಿ ಬಂದಿದೆ.
ಮೊದಲ ಬಾರಿ ಮಾಡಿರೋದು ಇದು.
ಹಾಂ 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 ತುಂಬ ಚೆನ್ನಾಗಿ ಬಂದೈತೆ. ಎಷ್ಟು ಪ್ಯಾಕೆಟ್ ಮಾಡಿದ್ದೀರಿ?
ಒಂದು ಐನೂರು ಇರ್ಬೋದು.
ಐನೂರು ಪ್ಯಾಕೆಟು.
ಹಾಂ, ಒಂದು ಐನೂರು ಇರ್ಬೋದು.
ಈಗ ನಿಮ್ಮ ಹೊಲಕ್ಕೆ ನಡಕ್ಕೆ ಅಂತನೆಯಾ?
ಹಾಂ, ನನ್ನ ತೋಟಕ್ಕೆ ನೋಡೋಣ ಅಂತ ಫಸ್ಟ್ ಟೈಮ್ ನೋಡೋಣ ಅಂತ ತಂದಿದ್ದೀನಿ.
ಹಾಂ ಹಾಂ ಹಾಂ
ಇದು ಈ ಥರ ಮಾಡಿದ್ದೀನಿ. ಮೊದಲು
ಏನು ಪ್ರೊಸೀಜರ್ ಇದ್ರದ್ದು?
ಪ್ರೊಸೀಜರ್ ಏನಿಲ್ಲ, ಮೊಳಕೆನ ಮಾಮೂಲಿ ಕಾಯಿನ ನಮ್ಮ ಸ್ನೇಹಿತರ ತೋಟದಲ್ಲಿ ತಗೊಂಬಂದಿದ್ದು, ಹಳೆಯ ತೋಟ ಅದು.
ಹಾಂ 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 ಹಾಂ
ಅಲ್ಲಿಂದ ತಂದು ನೋಡಿ ಈ ಥರ ಈ ವುಡನ್ ಬಾಕ್ಸ್ಗೆ
ಹ್ಞೂ ಹ್ಞೂ
ಸ್ವಲ್ಪ ಮಣ್ಣೆಲ್ಲ ಹಾಕ್ಬಿಟ್ಟು ಈ ಥರ ಮಾಡಿದ್ದು, ಹೋಟ್ಲ್ ಹಾಕಿದ್ದೀವಿ.
ಹಾಂ ಹಾಂ ಇದ ಕಿತ್ತು ಕಿತ್ತು ಪ್ಯಾಕೆಟ್ ಮಾಡೋದು.
ಹಾಂ ನೋಡಿ ಇಲ್ಲಿ ವುಡನ್ ಬಾಕ್ಸ್ಗೆ ಈ ಥರ ಹಾಕಿದ್ದು ನೋಡಿ.
ಹಾಂ ಹಾಂ
ಇಲ್ಲಿ ಅಲ್ಲಿದ್ದನ್ನೇ ತೆಗೆದು ನಟ್ಟಿದ್ದೀವಿ, ನಾಷ್ಟು ತೆಗೆದು ನಡ್ಬೇಕದು.
ಓ,
ಅಲ್ಲಿಂದ ಕಿತ್ಕೊಂಡು
ಅಂದರೆ ಎಷ್ಟು ಎಷ್ಟು ಬಿತ್ತನೆ ಹಾಕಿದ್ರಿ?
ಆ ರೀತಿ
ಫುಲ್ ಎಲ್ಲ ಬಿತ್ತನೆ ಬಂತಾ?
ಒಂದು ಐನೂರು ಐನೂರೈವತ್ತ ಐನೂರ ಅರವತ್ತೈತು.
ಹಾಂ ಹಾಂ
ಐನೂರ ಅರವತ್ತರಲ್ಲಿ ಒಂದು ಐವತ್ತು ಹೋಗಿದೆ, ಒಂದು ಐನೂರು ಬಂದಿದೆ.
ಒಂದು ಐನೂರು ಬಂದವೆ. ಹಾಂ ಹಾಂ ಈಗ ಹೊರಗಡೆ ತಂದು ಮಾಡ್ತೀನಿ ಅಂದರೆ ಏನು ಕಾಸ್ಟ್ ಬೀಳ್ತದೆ
ಇಪ್ಪತ್ತೈದು ಮೂವತ್ತು ರೂಪಾಯಿ ಅಂತ ಹೇಳ್ತಾರೆ ಒಂದು ಮಡಿಕೆ ಸಸಿಗೆ.
ಒಂದು ಸೊಸಿಗೆ?
ಒಂದು ಸಸಿಗೆ ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಹೇಳ್ತಾರೆ.
ಹಾಂ ಹಾಂ ಹಾಂ
ಮತ್ತೆ ಅವರು ಯಾವ ಥರ ಸೀಡ್ ಹಾಕಿರ್ತಾರೋ ಗೊತ್ತಿರೋದಿಲ್ಲ.
ಹಾಂ ಹಾಂ ಹಾಂ
ಇದಾದರೆ ನಮ್ಮದು ಗೊತ್ತಿರೋ ಮರಗಳದ್ದು ತಂದು ಮತ್ತು ನಮ್ಮ ವೆದರಲ್ಲಿ ಬೆಳೆದಿರ್ತದೆ, ನಮ್ಮ ಮಣ್ಣು ನಮ್ಮ ತೋಟಕ್ಕೆ ಹೊಂದ್ಕೊಳ್ಳುತ್ತೆ.
ಹಾಂ ಹಾಂ ಅಂದರೆ ನಾವು ಇಂಡಿವಿಜುವಲಾಗೆ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರ್ತದೆ ಬಿತ್ತನೆಗೆಲ್ಲ.
ಸಮಯ ಕೊಟ್ಟರೆ ನಮಗೆ ಈಗ ಅದಕ್ಕೆ ಈಗ ಡಿಸೆಂಬರಲ್ಲಿ ನಟ್ಟಿದ್ದು ನಾನು, ಇವಾಗ ಇದು ಮೂರು ತಿಂಗಳಿಗೆ ಬಂದಿದೆ.
ಹಾಂ ಹಾಂ ಹಾಂ
ಮೂರು ತಿಂಗಳಿಗೆ ಪ್ಯಾಕೆಟ್ ಹಾಕಿದ್ದೀನಿ.
ಹ್ಞೂ ಹ್ಞೂ
ನೆಕ್ಸ್ಟ್ ಇಯರ್ ಜೂನ್ಗೆ ನಡ್ಬೋದು.
ಓ, ನೆಕ್ಸ್ಟ್ ಇಯರ್ ಒನ್ ಇಯರ್ ಬಿಡ್ಬೇಕಿಲ್ಲಿ.
ಒನ್ ಇಯರ್ಗೆ ಎಲ್ಲ ರೆಡಿ ಆಗುತ್ತೆ.
ಹಾಂ ಹಾಂ
ನಮ್ಮ ತೋಟಕ್ಕಲ್ವ, ನಮ್ಮ ತೋಟಕ್ಕೆ ನಾವು ಮಣ್ಣು ನಟ್ಕೊಂಡ್ರೆ ಚೆನ್ನಾಗಿರ್ತದೆ. ಅವರು ಏನೇ ಹಾಕಿರ್ತಾರೋ, ಯಾವ ಥರ ಬೀಜ ಹಾಕಿರ್ತಾರೋ ಗೊತ್ತೇ ಇರೋದಿಲ್ಲ.
ಹಾಂ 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 ಹಾಂ
ಇದಾದ್ರೆ ನಮ್ಮದು ಓನು ಅಂದರೆ ನಾ ಏನು ಗಿಡ ಅನ್ನೋದು ನಮ್ಗೆ ಗೊತ್ತಿರ್ತದೆ.
ಅದೇ ಅದೇ ಒಳ್ಳೆ ತಳಿ ಚಾಯ್ಸ್ ಮಾಡಿ ಬೀಜ ಚಾಯ್ಸ್ ಮಾಡಿ ಹಾಕಿದರೆ ಚೆನ್ನಾಗಿ ಸಸಿ ಬರ್ತದೆ.
ಹೌದು ಹೌದು, ನಮ್ಮ ತ ನಮ್ಮ ತೋಟಕ್ಕೆ ಹೊಂದ್ಕೊಳ್ಳುತ್ತೆ.
ಹಾಂ ಹಾಂ
ಆ ಉದ್ದೇಶಕ್ಕೆ ಮಾಡ್ತಾಯಿದ್ದೀವಿ. ಈಗ ಮೊನ್ನೆ ಪ್ಯಾಕೆಟ್ ಮಾಡಿದ್ದು ಒಂದು ತ್ರೀ ಫೋರ್ ಡೇಸ್ ಆಯಿತು ಮಾಡಿ.
ಹೌದಾ?
ಇವಾಗ ಅದಕ್ಕೆ ಸ್ವಲ್ಪ ಬರೀ ಮಣ್ಣು ಮಾತ್ರ ಹಾಕಿದ್ದೀವಿ ಅದನ್ನ.
ಈಗ ಗೊಬ್ಬರ ಹಾಕಬೇಕು.
ಆ ಗೊಬ್ಬರ ಅಂದರೆ ಈಗ ಏನಂದರೆ ಈಗ ಮಾಯಿಶ್ಚರ್ ಕಂಟೆಂಟ್ ಇರಲಿ ಅಂತ ಪ್ಯಾಕೆಟ್ ಮಾಡಿದ್ದೀವಲ್ಲ, ಬರೀ ಮಣ್ಣು ಹಾಕಿದ್ದೀವಿ.
ಹ್ಞೂ ಹ್ಞೂ
ಮಣ್ಣು ಅಂದರೆ ಡೈರೆಕ್ಟ್ ಕೊಟ್ಟಿಲ್ಲ, ಈ ಥರ ಒದ್ರಿಲಿ ಒಂದ್ರಿಸಿ ಈ ಕಲ್ಲು ಬಂಡೆಲ್ಲ ತೆಗೆದ್ಬಿಟ್ಟು ಬರೀ ಮಣ್ಣು ಹಾಕಿರೋದು ಅದು.
ಹಾಂ ಹಾಂ ಈಗ ತಿಪ್ಪೆ ಗೊಬ್ಬರ ಮತ್ತು ಕೋಕೋ ಫಿಟ್ಟು
ಇದು ಅದೇ ಸಗಣಿ, ಸಗಣಿ ಚೆನ್ನಾಗಿ ಒಣಗಿರ್ತಕ್ಕಂಥ ಸಗಣಿ.
ನೀಟಾಗಿ ಒಣಸ್ಬೇಕು.
ಒಣಗಿರೋದು ಇದನ್ನು ಕೂಡ ನೋಡಿ ಈ ಥರ ಜಾಲ್ ಜಾಲಿ ಇಟ್ಕೊಂಡಿದ್ದೀನಿ ಅದರಲ್ಲಿ
ಓ ಹಾಂ, ಇದ ಜಾಲಿಸ್ಬಿಟ್ಟು.
ಜಾಲ್ಸಿದ್ದೀನಿ. ಮತ್ತು ಕೋಕೋಪೀಟು ಕೋಕೋಪೀಟು ತೇವಾಂಶ ಇರಲಿ ಒಣಗ್ದಂಗೆ ಅಂತ ಇವೆರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಒಂದಿಷ್ಟಿಷ್ಟು ಹಾಕ್ತೀನಿ ಇವಾಗ.
ಹಾಂ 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 ಓಕೆ ಓಕೆ.
ಅದು ಇದು ಚೆನ್ನಾಗಿರಲಿ ಅಂತ.
ನೀವೇ ಆರಾಮಾಗಿ ಮಾಡ್ಕೊಂಡು ಎಲ್ಲನೂ ದುಡ್ಡು ಉಳಿಸ್ತಾ ಇದ್ದೀರಾ.
ದುಡ್ಡು ಉಳಿಸ್ತದೆ ಅನ್ನೋದಕ್ಕಿಂತ ಆರೋಗ್ಯವಾಗಿರ್ಬೇಕಲ್ವ ಸಸಿ ನಮಗೆ.
ಹಾಂ ಹಾಂ ಹಾಂ
ಮತ್ತು ನಮ್ಮ ತೋಟದಲ್ಲಿ ನಾವು ಬೆಳೆಸ್ಕೊಳ್ಳೋದು ದುಡ್ಡು ಉಳಿತದೆ, ಅದ್ರ ಜೊತೆಗೆ ನಮ್ಮದು ನಮ್ಮ ಸಸಿ ಅನ್ನೋದು ಒಂದು ಪ್ರೀತಿನೂ ಇರ್ತದೆ, ನಾವೇ ಮಾಡ್ಕೊಂಡಿದ್ದು ಅನ್ನೋದು.
ಹಾಂ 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 ದುಡ್ಡು ಉಳಿತದೆ, ಆರೋಗ್ಯ ಮನುಷ್ಯರಿಗೂ ಇರ್ತದೆ ಕೆಲಸ ಮಾಡಿದರೆ, ಇನ್ನು ನಮ್ಮ ಸೊಸೆ ಅನ್ನೋದು ಪ್ರೀತಿನೂ ಇರ್ತದೆ.
ಹಾಂ ಹೌದು, ಈಗ ನರ್ಸರಿ ಎಲ್ಲ ನರ್ಸರಿಲೇ ದುಡ್ಡು ಕೊಡ್ತಂದ್ರೆ ಅವ್ರು ಯಾವ ಥರ ಹಾಕಿರ್ತಾರೋ ಏನೋ ಒಂದು ಗೊತ್ತಿರೋದಿಲ್ಲ.
ಹಾಂ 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 ಹಾಂ
ಹಾಗಾಗಿ ಈಗ ನೋಡೋಣ, ಈಗ ನಮಗೆ ಒಂದು ಈಗ ನಮಗೆ ಎಷ್ಟು
ನೀವು ಒಂದೇ ಒಂದೇ ಕಲ್ಲಲ್ಲಿ ಎರಡಕ್ಕೆ ಹೊಡಿಯೋದು ನೋಡಿದ್ದೀವಿ, ನೀವು ಮೂರಕ್ಕೆ ಹೊಡಿತಾ ಇದ್ದೀರಿ. ಹಾಂ,
ಹಾಗೇನಿಲ್ಲ, ಬೇಕಾಗತ್ತಲ್ಲ, ಮಾಡ್ಬೇಕು. ಮನುಷ್ಯ ಅಂದಮೇಲೆ ಏನಾದ್ರು ಒಂದು ಮಾಡಬೇಕು.
ತುಂಬ ಚೆನ್ನಾಗಿ ಬಂದಿದ್ದಾವೆ.
ನೋಡ್ಬೇಕು ಇನ್ನೂ ಅಂದರೆ ಇದೇ ಫೈನಲ್ ಅಲ್ಲ.
ಈಗ ನೀರು ಹೊಡಿಯೋಕ್ಕೂ ಕೂಡ ಏನೋ ಈ ಥರ ಮಾಡ್ಕೊಂಡಿದ್ದೀರಲ್ಲ, ಜಟ್ ಮಾಡಿಬಿಟ್ಟಿದ್ದೀರಿ.
ಹಾಂ, ಒಂದು ಜೆಟ್ ಮಾಡಿದ್ದೀನಿ, ಅದು ಆನ್ ಮಾಡಿದರೆ ಒಂದು ದಿನ ಒಂದು ದಿನ ಬಿಟ್ಟು ಒಂದು ದಿನ ಒಂದು ಅರ್ಧ ಗಂಟೆ ಆನ್ ಮಾಡೋದು.
ಹಾಂ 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 ಅದು ಹೊಡ್ಕತ್ತದೆ ಹೂ ಜಟ್ಟಿದು.
ಮತ್ತು ಆ ಹೂ ಜೆಟ್ಟು ಅದೇ ಹೊಡ್ಕೊಳ್ಳುತ್ತೆ, ಏನು ಶ್ರಮ ಏನಿಲ್ಲ.
ಹ್ಞೂ ಹ್ಞೂ ತುಂಬ ಚೆನ್ನಾಗಿದೆ.
ಬಿಸಿಲು ಬರ್ದಂಗೆ ಮೇಲ್ಗಡೆ ತರಕಾರಿ ಗಿಡ ಹಾಕಿದ್ದೆ,
ಹಾಂ, ಈ ತರಕಾರಿ ಗಿಡಕ್ಕೆ ಆಲ್ಟ್ರೇಷನ್ ಮಾಡಿಬಿಟ್ರಿ.
ಆದರೆ ಕೆಳಗಡೆ ಇದು ನಟ್ಟಿದ್ದೀನಿ.
ಹ್ಞೂ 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 ತುಂಬ ಚೆನ್ನಾಗಿದೆ.
ಗೊಬ್ಬರನ ಹಾಕೊಳ್ಳೋದು ಇಲ್ಲಿಗೆ ಬಾತ್ರಕ್ಕೆ.
ಗೊಬ್ಬರ ಎಷ್ಟೆಷ್ಟು ಹಾಕಬೇಕು?
ಏನಿಲ್ಲ, ಅದೇನು ಇಷ್ಟೇ ಹಾಕಬೇಕು ಅಷ್ಟೇ ಹಾಕಬೇಕು ಅಂತೇನಿಲ್ಲ, ಅದೇನು ಆರ್ಗ್ಯಾನಿಕ್ ಅಲ್ವಾ, ಹಾಗಾಗಿ ಅರ್ಧ ಅರ್ಧ ಪ್ಯಾಕ್ ಮಣ್ಣು ಹಾಕಿದ್ದೀನಿ, ತುಂಬ ಏನು ಹಾಕಿಲ್ಲ.
ಹಾಂ ಹಾಂ ಓಕೆ.
ಒಂದಿಷ್ಟಿಷ್ಟು ಹಂಗೆ ತೇವಾಂಶ ಇಟ್ಕೊಳ್ಳಿ ಅನ್ನೋದಕ್ಕೋಸ್ಕರ ಒಂದಿಷ್ಟಿಷ್ಟು ಹಾಕೊಳ್ಳೋದು ಸಿಂಪಲ್ಲಾಗಿ, ತುಂಬ ಓವರು ಹಾಕ್ಬಾರ್ದು.
ಹಾಂ, ಸಿಂಪಲ್ಲಾಗಿ. ಹ್ಞೂ ಹ್ಞೂ
ನೋಡಿ, ಇಷ್ಟಿಷ್ಟು ಹಾಕ್ಕೊಂಡ್ರೆ
ಚೆನ್ನಾಗಿ ಬರುತ್ತೆ, ಗೊಬ್ಬರದ ಅಂಶ ಇರ್ತದಲ್ಲ.
ಬರುತ್ತೆ. ಹಾಂ ಇರ್ತದೆ, ಅದಕ್ಕೆ ನೀಟಾಗಿ ಬರುತ್ತೆ.
ಹಾಂ, ಮಾಮೂಲಿ ಒಂದೊಂದು ಒಂದೊಂದು ಇಪ್ಪಡಿ ಸಣ್ಣದು
ಹ್ಞೂ ಏ ಅಷ್ಟೇ ಇಷ್ಟು ಅಂತ ಏನಿಲ್ಲ, ಅದೇನು ಒಂದು ಲೆಕ್ಕಾಚಾರಕ್ಕೆ ಅಂದರೆ ತಿಪ್ಪೆ ಮೇಲೆ ನಟ್ಟಂಗೆ ಹಾಕ್ಬಾರ್ದು, ಒಂದು ಲೆಕ್ಕಾಚಾರಕ್ಕೆ ಹಾಕ್ಬೇಕು.
ಎಷ್ಟಾದ್ರು ಹಾಕ್ಬೋದು. ಹೌದೌದು.